ಲೋಕ ಚುನಾವಣಾ ಸಮೀಪದಲ್ಲಿ ಕಾಂಗ್ರೆಸ್ನಲ್ಲಿ ಭಿನ್ನಮತ ಸ್ಫೋಟ ಆಗ್ತಾ ಇದೆ. ತುಮಕೂರಿನ ತಿಪಟೂರು ಕಾಂಗ್ರೆಸ್ನಲ್ಲಿ ಆಂತರಿಕ ಬಿಕ್ಕಟ್ಟು ಎದುರಾಗ್ತಾ ಇದೆ. ಶಾಸಕ ಷಡಕ್ಷರಿ ವಿರುದ್ಧ ಕೈ ಮುಖಂಡ ಲೋಕೇಶ್ವರ್ ಬೆಂಬಲಿಗರು ಸಿಡಿದೆದ್ದಿದ್ದಾರೆ. ಶಾಸಕ ಷಡಕ್ಷರಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕಡೆಗಣಿಸ್ತಾ ಇದ್ದಾರೆ ಅನ್ನುವಂತ ಆರೋಪ. ನೊಂದ ಕಾಂಗ್ರೆಸ್ ಕಾರ್ಯಕರ್ತರ ಹೆಸರಿನಲ್ಲಿ ಜನವರಿ 5ರಂದು ಸಭೆ ಕರೆಯಲಾಗಿದೆ. ತಿಪಟೂರು ನಗರದ ಗುರುಲೀಲಾ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಮೀಟಿಂಗ್ ಅನ್ನು ಹಮ್ಮಿಕೊಳ್ಳಲಾಗಿದೆ. ಷಡಕ್ಷರಿ ಗೆಲುವಿಗೆ ಶ್ರಮಿಸಿದ ಲೋಕೇಶ್ವರ್ ಹಾಗೂ ಬೆಂಬಲಿಗರು ಚುನಾವಣೆಯಲ್ಲಿ ಗೆದ್ದ ಬಳಿಕ ಕಾರ್ಯಕರ್ತರನ್ನ ಕಡೆಗಣಿಸಿದ್ರ ಷಡಕ್ಷರಿ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಲೋಕ ಚುನಾವಣೆ ಹೊಸ್ತಿಲಿನಲ್ಲಿ ಕಾಂಗ್ರೆಸ್ಗೆ ತಲೆಬಿಸಿಯನ್ನ ತಂದೊಡ್ತಾ ಇದೆ ಈ ಭಿನ್ನಮತ. ನೋಡಿ, ಎಲ್ಲಾ ಕಡೆಯಲ್ಲೂ ಕೂಡ ಈ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಗೆಲುವು ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ತುಮಕೂರು ಆಗಿರ್ಬೋದು, ಮಂಡ್ಯ, ಹಾಸನ ಈ ಭಾಗಗಳಲ್ಲಿ ಬಿಜೆಪಿ ಜೊತೆಗೆ ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಕಾಂಗ್ರೆಸ್ ತುಂಬಾನೇ ಕಷ್ಟಪಡಬೇಕಾದಂಥ ಪರಿಸ್ಥಿತಿಯೂ ಕೂಡ ಇದೆ. ಇಂಥ ಸಂದರ್ಭದಲ್ಲಿ ಭಿನ್ನಮತ, ಅಸಮಾಧಾನ, ಗುಂಪುಗಾರಿಕೆ ಅನ್ನೋದು ಕಾಂಗ್ರೆಸ್ಗೆ ದೊಡ್ಡ ತಲೆನೋವಾಗೋದು ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಮೀಟಿಂಗ್ ಬೇರೆ ಇಟ್ಕೊಂಡಿದ್ದಾರೆ. ನಮ್ಮನ್ನೆಲ್ಲ ಕಡೆಗಣಿಸಲಾಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ನೊಂದವರ ಗುಂಪು ಅಂತ ಕರೆಸ್ಕೊಳ್ತಾ ಇರೋರು ಮೀಟಿಂಗ್ ಅನ್ನ ಇಟ್ಕೊಂಡಿದ್ದಾರೆ. ಇದಕ್ಕೆ ಯಾರಾದ್ರು ರಾಜ್ಯ ಮಟ್ಟದ ನಾಯಕರು ಮಧ್ಯಪ್ರವೇಶ ಮಾಡ್ತಾರಾ, ಮಾತುಕತೆ ಮಾಡ್ತಾರಾ, ಸಂಧಾನ ಮಾಡ್ತಾರಾ, ಇದನ್ನ ಕಾದು ನೋಡ್ಬೇಕಾಗಿದೆ.
ಈ ತಿಂಗಳ 5ನೇ ತಾರೀಕು ಶುಕ್ರವಾರ ಗುರುಲೀಲಾ ಛತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಏನು 8 ತಿಂಗಳಿಂದ ಈ ಗೆಲುವು ಕಾರಣರಾಗಿದ್ದರು, ತಮ್ಮ ತನು ಮನ ಧನ ಎಲ್ಲ ಖರ್ಚು ಮಾಡಿಕೊಂಡು ಅವರೆಲ್ಲ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದ್ದಂಥ ವ್ಯಕ್ತಿಗಳು ಯಾರ್ಯಾರು ಆಗ್ಬಿಟ್ಟಿದ್ದಾರೆ, ಅವರೆಲ್ಲ ನನ್ನ ಸಂಪರ್ಕಕ್ಕೆ ಸಾಕಷ್ಟು ಸತಿ ಬಂದು ಶಾಸಕರು ನಮಗೆ ಯಾವುದು ಒಂದು ಸ್ಪಂದನೆ ಇಲ್ಲ ಅನ್ನೋದು, ಮತ್ತು ಪಕ್ಷದಲ್ಲಿ ನಮಗೇನು ವಿಚಾರಗಳು ಬರ್ತಾ ಇಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಆದರೂ ಸಮಾಧಾನ ಹೇಳ್ಕೊಂಡು ಬಂದಿದ್ದೆ ನಾನು. ಆದರೆ ಅದು ಅತಿಯಾಗಿ ಈಗ ಅವರು ಕುಟುಂಬದವರು ಚಿಕ್ಕ ಚಿಕ್ಕ ಹುಡುಗರೆಲ್ಲ ಆಡಳಿತವನ್ನು ನಡೆಸ್ಕೊಂಡು ಈ ಏನು 60-65 ವರ್ಷದ ಕಾರ್ಯಕರ್ತರುಗಳು ಪಕ್ಷಕ್ಕೆ ದುಡಿದವ್ರೆ, ಅಂಥವರೆಲ್ಲ ಅವ್ರ ಮುಂದೆ ಕೈ ಕಟ್ಕೊಂಡು ನಿಲ್ಲಬೇಕು ಅನ್ನೋ ಪರಿಸ್ಥಿತಿ ಎಲ್ಲ ಆಗಿದೆ ಅಂತ ಬಂದು ಸಹ ನನ್ನ ಹತ್ರ ಹೇಳ್ತಾಯಿದ್ರು.
ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಚುನಾವಣೆಯನ್ನು ಎದುರಿಸಬೇಕು ಅನ್ನೋದು ಹೈಕಮಾಂಡ್ ನಾಯಕರ ಆಲೋಚನೆ. ಬಟ್ ಸ್ಥಳೀಯ ಮಟ್ಟದಲ್ಲಿ ಈ ಥರದೊಂದಷ್ಟು ಭಿನ್ನಾಭಿಪ್ರಾಯ, ಇದು ಯಾವ ಥರ ಸಮಸ್ಯೆ ಆಗ್ಬೋದು, ಯಾರು ಮಧ್ಯಪ್ರವೇಶ ಮಾಡಿ ಇದನ್ನು ಬಗೆಹರಿಸ್ತಾರೆ, ಏನ್ ಕತೆ?
ನಿತಿ, ತಿಪಟೂರು ಕಾಂಗ್ರೆಸ್ನಲ್ಲಿ ಒಂದು ರೀತಿಯಾಗಿ ಲೋಕಸಭಾ ಚುನಾವಣಾ ಸಮೀಪದಲ್ಲಿ ಒಂದು ರೀತಿಯ ಅಸಮಾಧಾನದ ಹೊಗೆ ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಏನು ಹಾಲಿ ಶಾಸಕ ಷಡಾಕ್ಷರಿ ಮತ್ತೆ ಕಾಂಗ್ರೆಸ್ ಮುಖಂಡ ಲೋಕೇಶ್ವರ್ ಅವರ ನಡುವೆ ಸಾಕಷ್ಟು ರೀತಿಯ ಒಂದು ಮನಸ್ತಾಪ ಏರಿರ್ತಕ್ಕಂಥದ್ದು, ಕೋಲ್ಡ್ ವಾರ್ ಕೂಡ ಶುರುವಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಕಳೆದ 7 ತಿಂಗಳಿಂದ ಅಂದ್ರೆ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದನೂ ಕೂಡ ಸ್ಥಳೀಯ ಮಟ್ಟದಲ್ಲಿ ಯಾವುದೇ ಕೆಲಸ ಕಾರ್ಯಗಳಿಗಾಗ್ಬೋದು ಅಥವಾ ಲೋಕೇಶ್ವರ್ ಬೆಂಬಲಿಗರು ಮತ್ತೆ congress ಕಾರ್ಯಕರ್ತರನ್ನ ಪರಿಗಣನೆಗೆ ತೆಗೆದುಕೊಳ್ಳುವ ಒಂದು ಕೆಲಸವನ್ನು ಕೂಡ ಶಾಸಕರು ಮಾಡ್ತಾ ಇಲ್ಲ ಅಂತೇಳಿ ಈಗಾಗಲೇ ಕೂಡ ಕಾರ್ಯಕರ್ತರು ಸಿಡಿಮಿಡಿಗೊಂಡು ಹಾಲಿ ಶಾಸಕ ಷಡಾಕ್ಷರಿ ವಿರುದ್ಧ ಸಿಡಿದಿದ್ದಿರ್ತಕ್ಕಂಥದ್ದು. ಏನು ಇದೇ ಜನವರಿ 5ರಂದು ಕೂಡ ತಿಪಟೂರು ನಗರದ ಕಲ್ಯಾಣ ಮಂಟಪದಲ್ಲಿ ಒಂದು ರೀತಿಯಾಗಿ ಯಾರೆಲ್ಲ ಈ ಒಂದು ನೊಂದಿದ್ದಾರೆ ಶಾಸಕರ ವಿರುದ್ಧವಾಗಿ ಅವರೆಲ್ಲರೂ ಕೂಡ ಒಂದು ಸಭೆಯನ್ನ ಮಾಡಿ ತೀರ್ಮಾನ ಮಾಡುವ ಒಂದು ಹಂತಕ್ಕೂ ಕೂಡ ತಲುಪಿರ್ತಕ್ಕಂಥದ್ದು.
Okay
ಪ್ರಮುಖವಾಗಿ ತಾಲೂಕು ಆಡಳಿತದಲ್ಲಿ ತಮ್ಮ ಕುಟುಂಬದ ವ್ಯಕ್ತಿಗಳು ಈ ಒಂದು ವಿಚಾರದಲ್ಲಿ ಹಸ್ತಕ್ಷೇಪವನ್ನ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂತ ಕೆಲಸ ಕಾರ್ಯಗಳು ಕೂಡ ಆಗ್ತಾ ಇಲ್ಲ. ಜೊತೆಗೆ congress ಕಾರ್ಯಕರ್ತರು ತಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಡಿ ಅಂತ ಕೇಳಿದಂತ ಸಂದರ್ಭದಲ್ಲೂ ಕೂಡ ಅವ್ರು ಯಾವುದೇ ರೀತಿಯಾದಂತ ಮನ್ನಣೆಯನ್ನು ಕೂಡ ಕೊಡ್ತಾ ಇಲ್ಲ. ಹಾಗಾಗಿ ಅವರು ಅವರ ವಿರುದ್ಧ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಇತ್ತೀಚಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಖೋ ಖೋ ಕಬಡ್ಡಿಯನ್ನು ಕೂಡ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ರು.
okay
ಅದು ಲೋಕೇಶ್ವರ್ ಬೆಂಬಲಿಗರಿಂದ. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಒಂದು ರೀತಿಯಾಗಿ ಅಂತರ ಕಾಯ್ಕೊಂಡ ನಂತರ ಇತ್ತೀಚಿನ ದಿನಗಳಲ್ಲಿ ಆ ಒಂದು ಬೆಳವಣಿಗೆ ಕೂಡ ಆಗಿರ್ತಕ್ಕಂಥದ್ದು. ಹಾಗಾಗಿ ಲೋಕೇಶ್ವರ್ ಸ್ಪಷ್ಟನೆಯನ್ನು ಕೂಡ ಪಡಿಸಿರ್ತಕ್ಕಂಥ, ನಾನು ಯಾವುದೇ ಕಾರಣಕ್ಕೂ congress ಪಕ್ಷವನ್ನು ಕೂಡ ಬಿಡೋದಿಲ್ಲ, ಪಕ್ಷ ಸಂಘಟನೆಗೆ ನಾನು ಒತ್ತನ್ನು ಕೊಡ್ತೀನಿ. ಆದ್ರೆ ಮೇಲೆ ಅಂದ್ರೆ ಜಿಲ್ಲಾ ಮತ್ತೆ ರಾಜ್ಯ ಮಟ್ಟದ ನಾಯಕರುಗಳು ಇತ್ತ ಗಮನ ಹರಿಸಿ ಇದನ್ನ ಸರಿಪಡಿಸಬೇಕು ಅನ್ನೋ ಒಂದು ಮಾತನ್ನು ಕೂಡ ಹೇಳಿರ್ತಕ್ಕಂಥ ಇದು ಹೈಕಮಾಂಡ್ಗೆ ಒಂದು ರೀತಿಯಾಗಿ Lok Sabha ಚುನಾವಣೆ.
thank you Santosh ತಾವೆಲ್ಲ ಡೀಟೇಲ್ಸ್ಗಾಗಿ.